ಬಂದವರದಾರೆಂದು ಕೇಳಿದೆ ದೇವ ದಿವ್ಯ ಪ್ರಭಾವ. ಈತ ಕೂಡ ಜುಮ್ಮನವಲ್ಲಿ ಒಗ್ಗಿ ಉಂಡು ಬಂದಂಗದೇನೆ. ಗುಡಿಲು ಗುಡಿಲೆಂದು ಬಂದವರೆಂದು ಕೇಳಿದೆ ದೇವ ದಿವ್ಯ ಪ್ರಭಾವ. ದೇವ.
ವಿದ್ಯುತ್ ಜಂಬಾಲಮಾದ ಎಲ್ಲ ಸಿಂಹನಾದ ದುನಿಗೆ ಗೀತ ತುಂಬ ಏಳು ಇಲ್ಲದ ನಮ್ಮ ತುಂಬಿಯ ಅಂಬರಂ ಭೇದಸುವ ಕೈತದಾಲಂಬ ಬೆದರ ನಿಂತಿತ.
ಅಲೆ. ಹೌದಪ್ಪ.
ಮನ್ನವ.
ದೇವ.
ಇಂತಹ ಕೋದಂಡ ವಿದ್ಯುತ್ ಬಲಶಾಲಿಯನ್ನು ದಾರನ್ನು ಕೇಳುವ ನೀನು ದಾರು ನರರೇ ಸರಿ ಎಲ್ಲ ಜನರೇ.
ಓಹೋ ದೇವ, ನಾನು ದಾರಂದ್ರೆ ಈ ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ನನ್ನನ್ನು ಸಾರಥಿ ಸಾರಥಿಯನ್ನು ಕರೆಯುತ್ತಾರೆ ದೇವ. ಆಗೋ ಅಲ್ಲಿ ನಿಂತರು ನೋಡಿ ನಮ್ಮ ಸ್ವಾದರ ಮಾವ.
ಬಲರೇ ಎಲೆ ಸಾರಥಿ, ನಾವು ದಾರಂದರೆ ಈ ಏಳು ಲೋಕದಲ್ಲಿರುವ ಸಪ್ತಕುಲ ಪರ್ವತಾಂಗಳೋಳು ಶ್ರೇಷ್ಠವಾದ ರಚಿತ ತಲದ ಹಾಸಭಾಗಳ್ಳಿನ ಕೈಲಾಸ ಪಟ್ಟಣವು ಶ್ರೇಷ್ಠಾಚಾರ ಮಹಿಮೆಯನ್ನು ಪಾಲಿಸುತ್ತಾ ದುಷ್ಟರನ್ನು ಕುಟ್ಟಿ ಬೀಸುವ ಶ್ರೇಷ್ಠರನ್ನು ರಕ್ಷಿಸುತ್ತಿರುವ ಅಷ್ಟೋ ಮೂರ್ತಿಯ ಮೆಚ್ಚಿ ಶ್ರೇಷ್ಠಾಚಾರವಾದ ಈ ಪಾಠವನ್ನು ಪಡೆದಿರುವ
ಯಾರು ಸ್ವಾಮಿ? ಹರೇ.
ಸಾರಥಿ.
ಭೂಪತಿ.
ಚಂಡ ಪ್ರಚಂಡ ಹರಿತಿ ಮಿರೆ ಮಾರ್ತಾಂಡ ಚಂಡರಿಪುಗಳಮ್ಮ ಬಂಡರಿಗ ಗಂಡನನ್ನು ಮುಖವೆಲ್ಲ ಪಾತಾಳ ಕಾಲ್ಬಂಡ ತಿಳಿಸಿರುವ. ಅಲಾ ಸಾರಥಿ.
ದೇವ.
ಈ ಭೂಮಂಡಲದ ಅಧಿಕ ತರಮಾದ ಸುಂದರ ನಾಗರ ಅಧ್ಯಕ್ಷ ಪಾಂಡುರಾಯನ ಸುಕುಮಾರ ಬಲರ ನಮಸ್ಕಾರ. ಮೂರ್ ಜಗದ್ದೊಳ್ ಊರ್ಜಿತ ಬಲ ಪೂರ್ಜಿತನಾದ ಅರ್ಜುನ ಮಹಾರಾಜ ನಮ್ಮ ರಾಯ ನೋಟವನ್ನು ಕಣ್ಣಿಗೆ ಬಲತಾಯ ಎಲೆಗೆ ಕಲಿಸಿದ ಗುರುವಿಗೆ ಆಗವನ್ನು ಜಾಗವಲ್ಲಿಗೆ ದುರಾಯ ಅರಿಗಳಿಗೆ ಬಿಡುವ.
ಅರ್ಜುನ ಮಹಾರಾಜರಾದರೆ ಈ ಶೃಂಗಾರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ?
ಬಲರೇ ಎಲೈ ಸಾರಥಿ, ಈ ಸುಂದರವಾದ ಸಭೆ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಗಜ ಬಿಜಿ ಎಲ್ಲದ ನಿಜವಾದ ವಾಕ್ಯವಂಚಳ ಪರಮ ಕರುಣ ಜನ ನಿಜ ವರದತ್ತನ ರಸ ಚರಿತ್ರನಾದ ಬರವಿಲ್ಲ ಕಲಿಸಲ ಕಾರಣ ಬಲವಾಯಿತು ಕನ್ಯಾ ಸಾರಥಿ.
ಏನು ದೇವ? ನಿನ್ನ ದೇವ, ಪೀಠವನ್ನು ಅಲಂಕರಿಸುವುದು ಜಾಗೃತಿ.
ಆಹಾ, ಘಾತವಾಗಿತ್ತು ಘಾತವಾಗಿತ್ತು ಕೇಳರಿ ಅನುಜ.
ಅಣ್ಣಯ್ಯ, ಅದೇನು ಘಾತವಾಯಿತು?
ಅನುಜರೇ, ಹೇಳುವೆನು ಕೇಳರಿ.
ಆಹೋ ಯಮನಂದನ.
ಅನುಜ.
ಬೋರ್ಗಾರೀಪ ಗೋರ್ಗಡೆಗಳಿಂದ ಕಿಡಿಲು ಸಿಂಹ ಗರ್ಜನೆ ಭದ್ರಮೂರ್ತಿಗಳಾದ ನಮ್ಮ ಸಂದೇಹಗೊಳ್ಳದ ನಿನಗೆ ಒಂದೊಂದಾಗಿ ಗೀಪಲಿಂದ ಯಮಲಂದನ.
ಅನುಜ.
ಇಂದಿನ ದಿನ ಚಂದ್ರಲೋಪಾದಿಯಲ್ಲಿ ಒಳಗುತ್ತಿರುವ ನಿನ್ನ ಮುಖಾರವಿಂದವು ಕಣ್ಣಿಕೊಂಡು ಮಂದ ಭಾಗ್ಯದಂತೆ ಕಾಣಲು ಕಾರಣವೇನು? ಒಂದು ವೇಳೆ ಅಂಧಕನಂದರೇನಾದರೂ ನಿನ್ನ ನೆನೆಸಿ ಬಿಡಿದರೆ ಬಲರ ಹಲಲಲಲಲಲಲಲ. ಬುದ್ಧಿಗಳೇನಾದರೂ ತೋರಿದರೆ, ಸರಿಯಾದ ಬರಿಗೆದ ಕೊಡೆದ ಕೇಡು ನುಡಿಗಳೇನಾದರೂ ನುಡಿದರೆ ಅಗ್ರಜ, ಅಥವಾ ದಾವ ಬದಲಾದ ತಾರೇನಾದರೂ ಬಲರ ಹಲಲಲಲಲಲ.
ಅನುಜ.
ಈ ಸಂದೇಹಗೊಳ್ಳದ ನಿನಗೆ ಒಂದೊಂದಾಗಿ ಬರಿ ಹೇಳ್ತಂದ್ರೆ ಕೇಳು. ಅಗ್ರಜ.
ಅನುಜ.
ಆ ಮದನ್ ಭಾವರನ್ನು ಹಿಡಿದಲ್ಲ ನಿನ್ನ ಅಡಿಯುಗಾರಿಗಳು ಕೆಳುವುದು ನೋಡು ಧರ್ಮ ಭೂಪತಿ ಅಪ್ಪಣೆ ಜಾಗ್ರತೆ.
ಅನುಜರೇ, ಹೇಳುವೆನು ಕೇಳರಿ.
ಅಗ್ರಜ, ಅದೇನು ಚೆನ್ನಾಗಿ ಹೇಳು.
ಏನಂದು ಹೇಳಲಿ ಭೀಮಾರ್ಜುನರೇ. ಅನುಜರೇ, ಚೆನ್ನಾಗಿ ಕೇಳಿರಿ.
ಅಗ್ರಜ. ಅದೇನು ಚೆನ್ನಾಗಿ ಹೇಳು.
ಏನಂದು ಹೇಳಲಿ ಭೀಮಾರ್ಜುನರೇ. ಮಾನವೀನಾದ ಸೋತೆ ಏನಂದು ಹೇಳಲಿ. ಅನುಜರೇ, ಚೆನ್ನಾಗಿ ಕೇಳಿರಿ.
ಅಗ್ರಜ. ಅದು ಏನು ವಿಸ್ತಾರವಾಗಿ ಹೇಳು.
ಮಾನವೀನಾದ ಸೋತೆ ಏನಂದು ಹೇಳಲಿ, ಏನಂದು ಹೇಳಲಿ ಭೀಮಾರ್ಜುನರೇ.
ಕೌರವರು ಮಾಡಿದ ಮೋಸವು.
ಅದು ಏನು ಮಾತನಾಡಿದ ಅಗ್ರಜ?
ಚೆನ್ನಾಗಿ ಕೇಳಿರಂಜನೆ.
ಅದು ಏನು ಸಂಸ್ಕಾರವಾಗಿ?
ಕುರುಳ್ಳ ಕೌರವರು ಮಾಡಿದ ಮೋಸವು ಸೋತೆನ ರಾಜವ ಸಿರಿ ಸಂಪದವು ಏನಂದು ಹೇಳಲಿ ಭೀಮರ್ಜುನರೇ. ಅನುಜರೇ, ಚೆನ್ನಾಗಿ ಕೇಳರೆ.
ಅಗ್ರಜ, ಅದು ಏನು ಚೆನ್ನಾಗಿ ಹೇಳು ಧರ್ಮನಂದನ.
ಏನಂದು ಹೇಳಲಿ ಭೀಮರ್ಜುನರೇ, ಆನಿಜರೇ ಆನಿಜರೇ ಆನಿಜರೇ. ಸೂರರಾದ ಅನುಜೇಂದ್ರರೇ, ಅಗ್ರಜ, ಕೂವಕ್ಕ ಜೂಜದೆ ದುರಿತನವು ಪರಿಹರಿಸಿದೆನು.
ಅಗ್ರಜ, ಆ
ಪರಿಪರಿಸಿದ ಸಿರಿಯು ಬರದಿಂದ ಸೋತೆನು.
ಹ
ದುರಾತ್ಮಕರೊಡನೆ ಕಪಟವನ್ನು ಎರದೆ ಅರಿಯದೆ ಹಿತವಾಗಿ ಜೂಜವನ್ನಾಡಿದೆನು.
ಹ ಹ
ಕೃಪನಿತಿಯಾದ ರಮಾಪತಿ ಎಮ್ಮ ಮೇಲೆ ಕೃಪನಿತ್ತ ವಹಿಸಿದನು.
ಹ
ಅಪರಿಮಿತಿ ಸಿರಿಯು ಅಪಹರಿಸಿದನು. ಕುರುವರನ ಸೆರೆವಳಿಗೆ ಸಿಲುಕಿ ಹೇಳಿದ ಮಾತು ಕೇಳಿಕೊಂಡು ಸುಮ್ಮನಿರಬೇಕಾದ ಅನುಜರೇ, ಇದಕ್ಕೇನ ಗತಿ ಹೇಳರೆ ಸೂರರೇ.
ಆಹೋ ಮೈಪತಿಯಾದ ಧರ್ಮಜನೇ, ಇಷ್ಟರ ಮಾತಿಗೆ ಈ ಭ್ರಷ್ಟರಿಂದ ಕಷ್ಟಪಡಬೇಕೆಂಬುದು ಕರ್ತವ್ಯ ಏತಕ್ಕೆ ಅಗ್ರಜ?
ಭೀಮಸೇನ,
ತಟ್ಟನೆ ನನಗೆ ಅಪ್ಪಣೆ ಕೊಟ್ಟರೆ
ಸ್ವಲ್ಪ ಶಾಂತಳಾಗ ನಿಜ,
ಸಿಟ್ಟಿನಿಂದ ಕೆಟ್ಟ ಕೌರವರನ್ನು ಈ ಗಲೆಯಿಂದ ಕುಟ್ಟಿ ಕುಟ್ಟಿ ಎಲೆಗಳ ರಾಜ್ಯದಲ್ಲಿ ಪಟ್ಟನೆ ಕೊಟ್ಟು ಬಿಡುವೆ. ಅಗ್ರಜ, ಈ ಪಟ್ಟಣ ಬಂದು ನಿನಗೆ ಪಟ್ಟ ಕಟ್ಟುವೆ. ಎಷ್ಟು ಕಾರ್ಯವು ಎಲ್ಲ ದೃಷ್ಟಿಯಲ್ಲಿ ಇಲ್ಲವರ ಕೆಲಸ ನಾನು ವಿಧಿಸ್ತೇನೆ.
ಸ್ವಲ್ಪ ಶಾಂತಳಾಗ ನಿಜ.
ಅಗ್ರಜ, ಅದೇನು ಚೆನ್ನಾಗಿ
ಅನುಜ, ಹೇಳವನು ಕೇಳು. ಸೈರೇಸೋ ಸೈರೇಸೋ ಭೀಮ, ಶಾಂತಿಯ ತಾಳೋ ತಮ್ಮ. ಭೀಮಸೇನ, ಹೇಳವನು ಕೇಳು.
ಅಗ್ರಜ, ಚೆನ್ನಾಗಿ
ವೈರಿಯ ಧಾಮ ಕೊಡಲಾರೆ ನೇಮ.
ಅಗ್ರಜ, ಅದೇ ಚೆನ್ನಾಗಿ.
ಚೆನ್ನಾಗಿ ವೈರಿಯ ಧಾಮ ಕೊಡಲಾರೆ ನಾನು. ಶಾಂತಿಯ ತಾಳೋ ತಮ್ಮ. ಭೀಮ ಶಾಂತಿಯ ತಾಳೋ ತಮ್ಮ. ಕೌರವರು ಕೊಲ್ಲಲು ನಿನಗೆ ಅಪ್ಪಣೆ ಕೊಡಲಾರೆ ನಾನು.
ಯಾತಕ್ಕೆ ಕೊಡಲಾರೆ ಅಗ್ರಜ?
ಸ್ವಲ್ಪ ಶಾಂತವಾಗ ನಿಜ.
ಅಗ್ರಜ, ನಿನ್ನ ಶಾಂತ.
ಕೌರವರು ಕೊಲ್ಲಲು ನಿನಗೆ ಅಪ್ಪಣೆ ಕೊಡಲಾರೆ ನಾನು. ಹಿರಿಯರಾದ ಭೀಷ್ಮ ದ್ರೋಣರು.
ಅಗ್ರಜ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಹಿರಿಯರಾದ ಭೀಷ್ಮ ದ್ರೋಣರು ಮೆಚ್ಚುವರೇನೋ ತಮ್ಮ, ಮೆಚ್ಚುವರೇನೋ ತಮ್ಮ. ಈ ಮಾತನ್ನ
ಅಗ್ರಜ, ಅದೇನ್ ಚೆನ್ನಾಗಿ ಹೇಳು.
ಸೈರಿಸೋ ಸೈರಿಸೋ ಭೀಮ, ಶಾಂತಿಯ ತಾಳೋ ತಮ್ಮ, ಶಾಂತಿಯ ತಾಳೋ ತಮ್ಮ. ಆಹೋ ಕಟುಕ್ರ ಸೌರಿಯಾದ ಜಗಜ್ಜಟ್ಟಿಯಾದ ಭೀಮ,
ಧರ್ಮನಂದನ,
ಈ ನಿನ್ನ ಕಟುಗ್ರವಾದ ನಿನ್ನ ಗದದಿಂದ ಕೆಟ್ಟ ಕೌರವರೆಲ್ಲ ಕುಟ್ಟಿ ಕುಟ್ಟಿ ಎಣದ ನೆಟ್ಟೆಗಳನ್ನು ಒಟ್ಟಿ ಬಿಡುವೆ ಗಟ್ಟಿ ಬಲೆಡ್ಡನೇ ಸರೆ. ವಾಯುನಂದನ, ಆದರೆ ಕೆಟ್ಟ ಜೂತದಲ್ಲಿ ಸಕಲ ಐಶ್ವರ್ಯವು ನಷ್ಟವಾದಾಗಲೇ ನಮ್ಮ ಯತ್ನವು ತೆಪ್ಪಿ ಹೋಯಿತು.
ಧರ್ಮನಂದನ,
ಇತ್ತವಾದ ದೈವ ಬಲವು ನಷ್ಟ ಆದಾಗ ಎಷ್ಟು ಬಲವಂತರಾದರೆ ಏನು ಮಾಡುವರು? ಈ ಕಾಲದಲ್ಲಿ ಸೈರಿಸಿಕೊಂಡು ಸುಮ್ಮನಿರಬೇಕಾ ದೃಪದರ ಬಿಡಿ ನಿನ್ನ ಕೋಪಾತ್ರ.
ಆಹೋ ಇಬ್ಬರಜಿತ ಪ್ರತಿಜ್ಞನಾದ ಹಾದ್ರಜರೇ, ಶೀಘ್ರವಾಗಿ ಎನ್ನಯ ಒತ್ತಾಯ ಕೊಡು.
ಅನಿಜ, ಶಾಂತಳಾಗ ನಿಜ.
ದೀಪ ಗೋರ್ಗಣಗಳಿಂದ ಜಡಲ ಜಿಮ್ಮ ಗರ್ಜನೆಯ ಭದ್ರಮೂರ್ತಿಗಳಾದ ನಮ್ಮ ಸಂದೇಹಗೊಳ್ಳದೆ ನಿನಗೆ ಬಂದಂತಾಗಿ ಗೀಪನಿಂದ ಏನು ಕನ್ನಡಿಂದ ಕೇಳು.
ದುಶ್ಶಾಸನ ಮೊದಲಾದ ಶುದ್ಧ ಜಲ ತಮ್ಮ ಹೋಮು ಹಿಡಿದ ಅಂತ ಎಳೆದಂತೆ ಎಳೆದ ತರುವ ಎಳಬಾರಿ ತಗೊಂಡು ಈ ನಿಮ್ಮ ಚರಣಗಳಿಗೆ ಹಿಡಿದ ತರುವ. ಅಗ್ರಜ, ಕಡುಗಲಿ ಮಿತ್ರ ಬಲಾದ ನಿಮ್ಮ ತಮ್ಮನ ಕಡು ಪರಾಕ್ರಮವನ್ನು ತಲಗರಿನಿಂದ ನೋಡಬಾರದ ಪಡೆಯುವಾರ ನಿನ್ನ ಬಲದ ಚಿಂತನ.
ಅನಿಜ. ಅರ್ಜುನ ಮುಂದೆ. ಅಹೋ ಕುರುಬರೆಂಬ ಕದಳಿ ವನಕ್ಕೆ ಗಂಡಗಲಿ ಮಂಡಬಳಿ ಎಂದು ಒಪ್ಪುವ ಪಾರ್ಥ, ತ್ರಿಲೋಕದೊಳು ಅತಿ ಸಮರ್ಥ.
ಅಗ್ರಜ,
ಹಾಲು ಕೆದರಿ ಸೋಲಗಂಡಿರುವ ಆಳುಗಳನ್ನು ಡೊಳ್ಳುರಿಸಿ ತೇಲಗಣ್ಣ ಮೇಲಗಣ್ಣ ಮಾಡಿರುವ ತೋಳ ಅರಿಯುವ ಈರನೇ ಸರೆ. ಮದವು ತಾಳಿದ ಗದವು ಹಿಡಿದ ಪಾಳಿಯೇನು? ಈ ಕೀಳು ಕೌರವರನ್ನು ತಾಳುಗಡದೆ ದಾಳಿ ಅಡಿಸಿ ಹೋಳು ಮಾಡಿದರೆ ಮಾಯದಿರುವ ತಂದೆ ತಾಯಿಯರು ಮಾಯದಿರುವ ದುಃಖದ ಗಾಯಗಳಲ್ಲವೇ?
ದುರ್ಯೋಧನ ಕಿರೀಟ ಕಟ್ಕೋಬೇಕು.
ವ್ಯರ್ಥವಾಗಿ ತೋರುವುದು ಪಾರ್ಥ, ಕದರದು ಅತಿ ಸಮರ್ಥ.
ಅಹೋ ಅಗ್ರಜ, ಶೀಘ್ರವಾಗಿ ನನಗೆ ಆಜ್ಞೆ ಕೊಡು, ಎಲ್ಲ ಭುಜಬಲ ತ್ರಾಣವನ್ನು ನೋಡು.
ಅನಿಜ, ಶಾಂತಿಯನ್ನು ತಾಳು ಅನಿಜ.
ಅಗ್ರಜ,
ಅನಿಜ.
ಕುಲಕಂಟಕನಾದ ಕೌರವನೆಂಬ ತಂಟೆಗಾರನ ಗಂಟಲನ್ನು ಸರ್ರನಿಸಿ ರಣಕಟೀರವಂತ ರಕ್ತದ ಕಾರಂಜಿಯನ್ನು ಹರಿಸಿಬಿಡುವೆ. ಅಗ್ರಜ,
ಅನಿಜ.
ಆ ಕೌರವರಿಗೆ ಅಡ್ಡ ಬಂದವರನ್ನು ತಡಪಡಲೆಂದು ಈ ಪಡವಿಗೆ ಕೆಡವಿ ಅವರ ಕಣ್ಣು ಗುಡ್ಡಗಳನ್ನು ಮುರಿದು ಅವರ ರಕ್ತ ಮುರಿದು ನಿನ್ನ ಪಾದಕ್ಕೆ ಅಭಿಷೇಕ ಮಾಡುವೆ. ತಡವಿಲ್ಲಾತಕ್ಕೆ ನೇಮವನ್ನು ಕೊಡು ಪಡವೇಶ. ನೋಡಲು ಮುಂದಿನ ಪ್ರವೇಶ.
ತಮ್ಮ ವಾಯುನಂದನ,
ಅಣ್ಣ ಧರ್ಮನಂದನ,
ಈ ನುಡಿಯನ್ನು ಮಾತ್ರ ಇನ್ನೊಂದು ಸಾರಿ ಹಾಡಬೇಡವು.
ಯಾತಕ್ಕೆ ಆಡಬಾರದು ಯಮನಂದನ?
ಅನಿಲ ನಂದನ, ನಿನ್ನ ಕೋಪವನ್ನು ಶಾಂತಿ ಮಾಡಿಕೋ.
ಧರ್ಮನಂದನ,
ಭೀಮಸೇನ, ಆ ಕೌರವನ ಮೇಲೆ ತೋರಿಸಬೇಡವೋ ನಿನ್ನ ಭೀಕರ.
ಆಹೋ ಮಹಿಪಾಲನ ಕೇಳು,
ಅನಿಜ.
ಕೈಲಾಗದ ಗೇಟಿಗಳಂತ ಹೇಳಿದ ಚೌಕಾರಿಯನ್ನು ಮಾಡಿಕೊಂಡು ಬಾಳುವುದು ಏನು ಗುಣವ? ಅಗ್ರಜ, ಬಲರ ಕೌರವನ ಪಾಡು ಅಡಗಿಸವನು ಸೇಳಿ ಸಾವಿರ ಓಳು ಮಾಡಿ ಈ ಭೂಮಿಯನ್ನು ಆಳಿಕೊಂಡು ಬಾಳುವುದು ಮೇಲಾಗಿದೆ.
ಅನಿಜ.
ಬಲಶಾಲಿಯಾದ ಧರ್ಮಭೂಪ ನೋಡು ನನ್ನ ಪ್ರತಾಪ.
ತಮ್ಮ ಧನಂಜಯನೇ, ನೀನು ಇಷ್ಟು ಕೋಪಾತ್ರದಿಂದ ಮಾತನಾಡಿದರೆ ಬಂದು ಭಾಗ್ಯವೇನು?
ಅಹೋ
ಓ ಫಲ್ಗುಣನೇ, ಸ್ವಲ್ಪ ಕಾಲ ಶಾಂತಿಯನ್ನು ತಾಳಬೇಕು. ಸುಭದ್ರನಾಥನೇ, ಈ ನಿನ್ನ ಅಣ್ಣನಾದ ಯುಧಿಷ್ಠಿರನಿಗೆ ಮಾತು ಮಂಡಳಿಯನ್ನು ಕೊಡು ಕುಂತಿಪುತ್ರನೇ.
ಅಗ್ರಜ,
ಆಹೋ ಅಗ್ರಜ, ದುರುಳರ ಸಂಗ ಜೂಜನಾಡಬಾರದೆಂದು ಪರಿಪರಿಯಿಂದ ಶಿರವಾಗಿ ಬೇಡಿಕೊಂಡರು ನಿನಗೆ ದಯಬಾರದಾಯ್ತಲ್ಲ ಅಣ್ಣ.
ಅನಿಜ, ಸ್ವಲ್ಪ ಶಾಂತಿಳಾಗ ನಿಜ.
ದಾರು ಮಾಡುವುದೇನಿದೆ ವಿಧಿಲಿಖಿತವು ಮೀರುವರು ದಾರು. ಯಾವ ಕಾಲಕ್ಕೆ ಲಕ್ಷ್ಮೇಶನಿಗೆ ಏನು ಸುಖ ದುಃಖಗಳು ಬಂದೊಟ್ಟಿದನೋ ಅದು ಅನುಭವಿಸಲೇಬೇಕು. ತಪ್ಪದು ಒಲ್ಲೆನೆಂದರೆ ಬಿಡಬಲ್ಲೆ ನೀನು ಪಡವೇಶನೇ.
ಅಹೋ ಜನಬಲ ಗುಣ. ಅಹೋ ಅನಿಜರೇ, ಹೇಳುವೆನು ಕೇಳಿರಿ.
ಅಗ್ರಜ,
ಅನಿಜರೇ ಕೇಳೆನ್ನ ವಚನವನು ಅರುಸದೆ ಕೇಳಿರಿ ಬೇಡುವೆನು. ಅನಿಜರೇ ಚೆನ್ನಾಗಿ ಕೇಳಿರಿ.
ಅಗ್ರಜ, ಚೆನ್ನಾಗಿ.
ಅನಿಜರೇ ಕೇಳೆನ್ನ ವಚನವನು ಅರುಸದೆ ಕೇಳಿರಿ ಕೇಳುವೆನು. ಅನಿಜರೇ ಚೆನ್ನಾಗಿ ಕೇಳಿರಿ.
ಅಗ್ರಜ, ಚೆನ್ನಾಗಿ.
ತ್ರಿಭುವನ ವೀರನೇ ಭುಜಬಲ ಭೀಮನೆ ಮಾಜದ ಪಾಂಡವನೇ.
ಅಗ್ರಜ, ಚೆನ್ನಾಗಿ.
ಚೆನ್ನಾಗಿ ಕೇಳು. ತ್ರಿಭುವನ ವೀರನೇ ಭುಜಬಲ ಭೀಮನೆ ಮಾಜದ ಪಾಂಡವನೇ. ಅನಿಜರೆ ಕೇಳೆನ್ನ ವಚನವನು ಅರುಸದೆ ಕೇಳಿರಿ ಬೇಡುವೆನು. ಅನಿಜರೇ ಚೆನ್ನಾಗಿ ಕೇಳು. ಕುರುಪತಿಯ ನೇಮದಂತೆ ಶಿರಸ ವಹಿಸಿ ಬಂದೆನು ನಾನು.
ಶಾಸ್ತ್ರದಿಂದ ನೇಮವನ್ನು ಕೊಡ ಅಗ್ರಜ.
ಸ್ವಲ್ಪ ಶಾಂತವಾಗ ಅನಿಜ. ಚೆನ್ನಾಗಿ ಕೇಳು. ಕುರುಪತಿಯ ನೇಮದಂತೆ ಶಿರಸ ವಹಿಸಿ ಬಂದೆನು ನಾನು. ಕೌರವರಿಗೆ ರಾಜವ ಸೋತು ಬಂದೆ ನಾನು. ಅಂದರೆ ಚೆನ್ನಾಗಿ ಕೇಳು.
ಅಗ್ರಜ, ಚೆನ್ನಾಗಿ.
ರಾಜವ ಸೋತು ಬಂದೆ ನಾನು, ಪರಿ ಪರಿ ನಿಮ್ಮನ್ನು ಬಳಲಿಸಿದೆ, ಇದೆಯೋ ನಮ್ಮನ್ನು ಕಾಡುತ್ತದೆ. ಅಂದರೆ ಚೆನ್ನಾಗಿ ಕೇಳಿದ್ರೆ
ಆಗ್ರಜ, ಚೆನ್ನಾಗಿ ಹೇಳು.
ಪರಿ ಪರಿ ನಮ್ಮನ್ನು ಬಳಲಿಸಿದೆ, ಇದೆಯೋ ನಮ್ಮನ್ನು ಕಾಡುತ್ತಿದೆ. ಅನಿಜರೆ ಕೇಳೆನ್ನ ವಚನವನು, ಅರುಸದೆ ಕೇಳಿರಿ ಬೇಳುವೆನು, ಅರುಸದೆ ಕೇಳಿರಿ ಬೇಳುವೆನು, ಅರುಸದೆ ಕೇಳಿರಿ ಬೇಳುವೆನು. ಜನವರ ಗುಣ ನಿಧಿಯಾದ ಜನ ಗುಣ ಅನಿಜೇಂದ್ರರೇ, ಇದಕ್ಕೆ ಒಂದು ನೀತಿಯನ್ನು ಹೇಳುವೆನು, ಚೆನ್ನಾಗಿ ಕೇಳಿರಿ.
ಆಗ್ರಜ, ಅದೇನು ಚೆನ್ನಾಗಿ ಹೇಳಿ ಯಮನಂದನ.
ಸೋದರರೇ, ಯಸ್ವಂದೇಶೆ ಯತೆ ಕಾಲ ಚನ್ಮೂರ್ತಿ ಚಾರ್ದಿನಿ ಅನುವೃದ್ಧಿ ಯಶೆ ಲಾಭ ತತ್ಕಾಲೇ ಭವಿಷ್ಯತ್ವಂ.
ಆಗ್ರಜ,
ಅನಿಜರೇ, ಅದರ ತಾತ್ಪರ್ಯವೇನೆಂದರೆ
ಅದರ ತಾತ್ಪರ್ಯವೇನು ಆಗ್ರಜ?
ಯಾವ ಸ್ಥಳದಲ್ಲಿ ಕಷ್ಟ ಪಡಿಬೇಕು, ಯಾವ ದಿನದಲ್ಲಿ ವೃದ್ಧಿಯಾಗಬೇಕು, ಯಾವ ದಿನದಲ್ಲಿ ಲಾಭ ಪಡೆಯಬೇಕು, ಯಾವ ಮುಹೂರ್ತದಲ್ಲಿ ಕೀರ್ತಿ ಹೊಂದಬೇಕು, ಆಯಾ ಸಮಯಗಳಲ್ಲಿ ಬಂದು ಅವುಗಳು ನಮಗೆ ತೊಡೆದವು. ಪರರಿಂದ ಕಷ್ಟ ಬರುವುದೆಂಬುದು ಕನಸಿನಲ್ಲಿ ಸಹ ಮರೆಯಿರಿ. ಗುರು ಹಿರಿಯರಿ ಮತವಲ್ಲ, ಪರಿಪರಿ ಯಸನವು ತರವಲ್ಲ. ಅನಿ ಎಂದರೆ ಮಹಾಸೂರರೇ.
ದುರ್ಯೋಧನ, ದುರ್ಯೋಧನ, ದುರ್ಯೋಧನ. ದುಶ್ಯಾಸನ ರೆಡಿಯಾಗಿರ್ಬೇಕು. ದುಶ್ಯಾಸನ.
ಅಹೋ ಚಾತುರ್ಯವರ ಗಾಂಭೀರ್ಯನಾದ ಧರ್ಮರಾಯನೇ,
ನೀನೊಂದು ದಾಸ.
ಅಹೋ ದುರ್ಯೋಧನ,
ನಿರ್ಮಲವಾಗಿ ಧಾರ್ಮಿಕನೆಂದು ಹೆಸರು ಪಡೆದ ಉರ್ವಿಯಳ ಗರ್ವಿಷ್ಠರಾಗಿ ಶ್ರೇಷ್ಠರಾಗಿ ಶ್ರೇಷ್ಠರೆಂದು ಮೆರೆದ ನಿನ್ನ ಸಿರಿ ಸಂಪದವು ಎನ್ನ ವಶವಾಯಿತು. ಇನ್ನು ಮೇಲೆ ನೀನು ನಿನ್ನ ತಮ್ಮಂದಿರು ನಾವು ಹೇಳಿದ ಮಾತು ಕೇಳಿಕೊಂಡು ಬಾಳಬೇಕಾಯಿತು. ಎನ್ನ ಛಲವು ತೀರಿತು, ನಿಮ್ಮ ಕೆಲಸ ಈಗಾಯಿತು. ನಮ್ಮ ಆಗ್ಲಬದ್ಧರಾಗಿ ಬಿದ್ದಿರಬೇಕಾಯಿ ಧರ್ಮನಂದನ. ಇದೇ ನೋಡಿ ಎನ್ನ ವಾಗ್ದಾನ.
ಎಲ್ಲ ದುರ್ಯೋಧನ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳ ಧರ್ಮನಂದನ.
ದುರ್ಯೋಧನ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳೋ ಧರ್ಮನಂದನ.
ಗುರುರಾಯನ ನಿನಗೆ
ಅದೇನು ಚೆನ್ನಾಗಿ ಹೇಳೋ ಧರ್ಮನಂದನ.
ಎಮ್ಮಾಯ ಸಿರಿ ಸಂಪದವೋ ಅಪಹರಿಸಿದ ನೀವು.
ಓ ಧರ್ಮನಂದನ, ಅದೇನು ಮಾತನಾಡಿದೆ?
ಚೆನ್ನಾಗಿ ಕೇಳು ದುರ್ಯೋಧನ.
ಅದೇನು ಚೆನ್ನಾಗಿ ಹೇಳೋ ಧರ್ಮನಂದನ.
ಎಮ್ಮಾಯ ಸಿರಿ ಸಂಪದವೋ ಅಪಹರಿಸಿದ ಅದು ಮರು ನೀವು ಮೋಸ ಮಾಡಿ ನಾಶಗೈ.
ಓ ಧರ್ಮನಂದನ, ಅದೇನು ಚೆನ್ನಾಗಿ ಹೇಳೋ ಧರ್ಮನಂದನ.
ನಾಶಗೈ ಈ ಕಪಟ ತೋಟದಲ್ಲಿ ಸೋಲಿಸಿದಿರಿ, ಕಪಟ ತೋಟದಲ್ಲಿ ಸೋಲಿಸಿದಿರಿ. ಗುರುರಾಯನು ನಿನಗೆ ತರವೇ, ಕಪಟವೋ ನಾನೆಂದು ಅರಿಯೆ, ಇದು ಕಪಟವೋ ನಾನೆಂದು ಅರಿಯೆ, ಇದು ಕಪಟವೋ ನಾನೆಂದು ಅರಿಯೆ.
ಏನಮ್ಮ?
ಗುರು ಹೊರಗಿನ ಧೀರನಾದ ದುರ್ಯೋಧನ.
ಅಹೋ ಯಮನಂದನ.
ಇಷ್ಟ.
ಕರೆಸಿ ಕೆಟ್ಟ ಜೂದವನ್ನಾಡಿ ಕಷ್ಟಪಡಿಸಬೇಕೆಂಬುದು ಎಷ್ಟು ದಿವಸದಿಂದ ನಿನ್ನ ಮನಸ್ಸಿನಲ್ಲಿಟ್ಟುಕೊಂಡಿರುವ ಕಷ್ಟಾತ್ಮಕನೇ.
ಬಳಿರೆ ನಿನ್ನ ಹೆಂಡತಿಯಳಾದ ದ್ರೌಪದಿಯು ಇಂದ್ರಪ್ರಸ್ಥಪುರದಲ್ಲಿ ಪಕ್ಕನ ಮಕ್ಕಾಗಲಿ ನನ್ನ ಮನಸ್ಸಿನಲ್ಲಿಟ್ಟುಕೊಂಡಿರುವ ಧರ್ಮನಂದನ.
ನಿರ್ಮಲ ಚಿತ್ತನಾದ ನನಗೆ ದುಷ್ಮಾರ್ಗವನ್ನು ನಿರ್ಮಿಸಿ ಅಧರ್ಮವನ್ನು ಮಾಡಿದಿರಿ. ಆದರೆ ಇದಕ್ಕೊಂದು ನೀತಿ ಹೇಳುವೆನು, ಚೆನ್ನಾಗಿ ಕೇಳು ಎಲಾ ದುರ್ಯೋಧನ.
ಅದೇನು ಚೆನ್ನಾಗಿ ಹೇಳೋ ಧರ್ಮನಂದನ.
ಯಹೋ ಗೊಯ್ಯ ಪ್ರಯ ಸಿಂಹಂ ಪಂಚಗ್ರವ ಪ್ರಸದ್ಧ. ಆದರೆ ನಷ್ಟ ಸಂತಾನ ಧರ್ಮ ಸಂತಾನ ಅದು ವರ್ಧತಿ. ಎಲ್ಲ ಮಂದಮತಿದನಾದ ಕುರುನಂದನ.
ಅಹೋ ಯಮನಂದನ,
ಇದರ ತಾತ್ಪರ್ಯವೇನೆಂದರೆ,
ಇದರ ತಾತ್ಪರ್ಯವೇನು ಯಮನಂದನ?
ಸಿಂಹವು ಒಂದು ಸಾರಿಗೆ ಮೂರು ಮರಿಗಳಮ್ಮ ಪಡೆಯುವುದು, ಹುಲಿಯು ಒಂದು ಸಾರಿಗೆ ಐದು ಮರಿಗಳಮ್ಮ ಪಡೆಯುವುದು, ಸರ್ಪ ಒಂದು ಸಾರಿಗೆ 100 ಮಕ್ಕಳಮ್ಮ ಪಡೆಯುವುದು. ಆದರೆ ತನ್ನ ಅಧರ್ಮದಿಂದ ನಿನ್ನ ವಂಶವು ನಾಶವಾಗುವುದು. ಕುರುಕುಲೇಂದ್ರ, ಗೋವು ಒಂದು ಸಾರಿಗೆ ಒಂದೇ ಕರವಮ್ಮ ಪಡೆದು ಕಾಲಕ್ಕೂ ತನ್ನ ಸಂತಾನ, ತನ್ನ ಧರ್ಮದಿಂದ ಸಂತಾನ ವೃದ್ಧಿಯಾಗಬಹುದು. ಆದ ಕಾರಣ ಅಧರ್ಮದಿಂದ ನಿಮ್ಮ ವಂಶವು ನಾಶವಾಗುವುದು. ಇದು ದಿಟ್ಟವನ್ನು ತಿಳಿಯುವ ಕುರುನಂದನ, ಮಾಡಬಾರದಿತ್ತೋ ನಮಗೆ ಇಂಥ ಅನ್ಯಾಯವ.
ಬಳಿ ಬಳಿರ ಎಲೈ ಸಾರಥಿ,
ಭೂಪತಿ,
ನಾರಿಮಣಿಯಳಾದ ದ್ರೌಪದಿಯಳನ್ನು ಕರೆಯಲಿಕ್ಕೆ ದೂತನಾದ ಪ್ರತಿಕಾರ್ಮಿಕನನ್ನು ಕೊಟ್ಟು ಕಳಿಸಿದರೆ, ಬಳಿರ ಚಂಚಲಾಕ್ಷಿಯಾದ ಪಾಂಚಾಲಿಯೋ ಬರುವುದಿಲ್ಲ ಎಂದರೆ. ಆದ ಕಾರಣ ಬಳಿರೈ ತೂರ್ಯದಿಂದ ಹೋಗಿ ಉಗ್ರತ್ತರ ತೇಜ ವಿಗ್ರಹನಾದ ನಮ್ಮ ತಮ್ಮ ದುಶ್ಯಾಸನನ್ನು ಈ ಸಭೆಗೆ ಕರೆತಾರ ಸಾರಥಿ, ತಡ ಮಾಡದೆ ಹೋಗ್ರಿಂ ಜಾಗೃತಿ.
ಬರ್ರಿ ಸ್ವಲ್ಪ. ಅಲ್ಲ.